Kannada Siri ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ.
Kannada Siri ಭಾಗ ಹದಿನಾರು, ಸಂಧಿ ಪ್ರಕರಣ ಭಾಗ ಒಂದು, ಕನ್ನಡ ಸಂಧಿಗಳು.
ನಮಸ್ಕಾರ ಎಲ್ಲ ಕನ್ನಡ ಪ್ರೇಮಿಗಳಿಗೆ, ನಿಮ್ಮೆಲ್ಲರಿಗೂ ಕೂಡ ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಕನ್ನಡದ ಕಲಿಕೆಯಲ್ಲಿ ಇನ್ನಷ್ಟು ಮುಂದೆ ಹೋಗೋಣ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ಒಂದು ದೊಡ್ಡವರ ನುಡಿಯನ್ನು ಕೇಳೋಣ ಬನ್ನಿ. ಬರ್ಟ್ರಂಡ್ ರಸಲ್ ಅವರು ಹೇಳ್ತಾರೆ ಏನಂದರೆ, ಈ ಜ್ಞಾನ ಅನ್ನೋದು ಬಹಳ ಮುಖ್ಯವಾದದ್ದು. ಈ ಜ್ಞಾನ ಅನ್ನೋದನ್ನು ನಾವು ಒಳ್ಳೆಯದಕ್ಕೂ ಬಳಸಬಹುದು, ಕೆಟ್ಟದಕ್ಕೂ ಬಳಸಬಹುದು. ಆದರೆ ಜ್ಞಾನ ಹೆಚ್ಚಾದಂತೆಲ್ಲ ವಿವೇಕ ಹೆಚ್ಚಾಗಬೇಕಂತೆ. ಈ ವಿವೇಕ ಎಲ್ಲಾದರೂ ಹೆಚ್ಚಾಗಿಲ್ಲ ಅಂತಂದರೆ ಈ ಜ್ಞಾನವನ್ನು ನಾವು ದುರ್ಬಳಕೆ ಮಾಡ್ಕೊಳ್ತೀವಿ, ಹಾನಿ ಮಾಡೋಕ್ಕೆ ಉಪಯೋಗಿಸ್ತೀವಿ. ಹಾಗಾಗಿ ವಿವೇಕವನ್ನು ಬೆಳೆಸ್ಕೋಬೇಕು ಜ್ಞಾನ ಜೊತೆಗೆ, ಆಗ ಮಾತ್ರ ಅದರ ಸತ್ಪ್ರಯೋಜನ ಆಗತ್ತೆ ಅಂತ ಹೇಳ್ತಾರೆ. ತುಂಬ ಒಳ್ಳೆಯ ಮಾತು ಅಲ್ವಾ? ನಮ್ಮಲ್ಲಿರುವ ಜ್ಞಾನವನ್ನು ನಾವು ಯಾವಾಗಲೂ ಕೂಡ ಪಾಸಿಟಿವ್ ಆಗಿ ಉಪಯೋಗಿಸ್ಕೋಬೇಕು ಅಂತ ಹೇಳ್ತಾರೆ. ಅಂದರೆ ಸಮಾಜಕ್ಕೆ ಒಳಿತನ್ನು ಮಾಡಬೇಕು, ಆಗ ಮಾತ್ರ ಜ್ಞಾನದ ಒಂದು ನಿಜವಾದ ಬೆಲೆ ಎಲ್ಲರಿಗೂ ಗೊತ್ತಾಗತ್ತೆ ಅಂತ ಹೇಳ್ಬೋದು. ಅಕಸ್ಮಾತ್ ನಾವಲ್ಲಿರುವಂಥ ಅದೇ ಜ್ಞಾನವನ್ನು ನಾವು ಏನಾದರೂ ಬೇರೆ ಥರದಲ್ಲಿ ನಾವು ಉಪಯೋಗಿಸಿದಾಗ ಅದು ಸಮಾಜಕ್ಕೆ ಕೆಡುಕನ್ನು ಉಂಟು ಮಾಡುತ್ತೆ. ನಮ್ಮ ಜ್ಞಾನ ನಾಲ್ಕು ಜನಕ್ಕೆ ಉಪಕಾರ ಆಗಬೇಕೇ ಹೊರತು ಅಪಕಾರ ಆಗಬಾರ್ದು ಅಂದು ಈ ಒಂದು ಮಾತಿನ ಉದ್ದೇಶ. ಬನ್ನಿ, ನಾವೊಂದಷ್ಟು ಜ್ಞಾನವನ್ನು ಪಡ್ಕೊಳ್ಳೋಣ, ಆ ಮೂಲಕ ಜನರಿಗೆ ನಾವು ನಮಗೆ ಗೊತ್ತಿರುವ ವಿಚಾರವನ್ನು ಹಂಚ್ತಾ ಹೋಗೋಣ. ಇವತ್ತಿನ ಕನ್ನಡ ಸಿರಿ ಕಾರ್ಯಕ್ರಮದಲ್ಲಿ ನೀವು ಕಲ್ತ್ಕೊಳ್ತಾ ಇದ್ದೀರಾ ಏನಂತಂದ್ರೆ ಸಂಧಿ ಪ್ರಕರಣಗಳು. ಬಹಳ ಮುಖ್ಯವಾದಂಥ ಭಾಗ ಇದು ವ್ಯಾಕರಣದಲ್ಲಿ. ಸಂಧಿ ಪ್ರಕರಣಗಳು, ಸಂಧಿ ಪದಗಳಂದ್ರೆ ಏನು, ಹೇಗಾಗತ್ತದು, ಅದಕ್ಕಿರುವಂಥ ನಿಯಮಗಳೇನು, ಎಷ್ಟು ಬಗೆಯ ಸಂಧಿಗಳಿದೆ, ಅದರಲ್ಲಿ ಎಷ್ಟು ವಿಧಗಳಿದೆ, ಇವೆಲ್ಲವನ್ನ ನೀವು ತಿಳ್ಕೋಬಹುದು ಇವತ್ತಿನ ಒಂದು ಸಂಧಿಗಳಲ್ಲಿ ಎರಡು ರೀತಿ ಇದೆ, ಒಂದು ಕನ್ನಡ ಸಂಧಿಗಳು ಮತ್ತೆ ಸಂಸ್ಕೃತ ಸಂಧಿಗಳು ಅಂತ. ಸೊ ಮೊದಲನೇ ಭಾಗದಲ್ಲಿ ನೀವು ಕಲಿತೀರಾ ಕನ್ನಡ ಸಂಧಿಗಳನ್ನ, ಹಾಗೆ ಎರಡನೇ ಭಾಗದಲ್ಲಿ ನೀವು ಕಲಿತಾ ಹೋಗ್ತೀರಾ ಸಂಸ್ಕೃತ ಸಂಧಿಗಳನ್ನ. ಬನ್ನಿ, ಮೊದಲನೇ ಭಾಗಕ್ಕೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ.
ಕನ್ನಡ ಸಂಧಿಗಳು. ಸಂಧಿ ಅಂದರೆ ಏನು ಅಂದರೆ, ಎರಡು ಅಕ್ಷರಗಳು ಸ್ಥಳ ಕಾಲ ವಿಳಂಬವಿರದಂತೆ ಪರಸ್ಪರ ಅರ್ಥಕ್ಕೆ ಅನುಗುಣವಾಗಿ ಸೇರುವುದನ್ನು ನಾವು ಸಂಧಿ ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ಸಂಧಿ ಎಂದರೆ ಒಂದಕ್ಕೊಂದು ಸೇರುವುದು ಅಂತ ಕೂಡ ಅರ್ಥ ಆಗುತ್ತೆ. ಒಂದು ಪದಕ್ಕೆ ಮತ್ತೊಂದು ಪದವನ್ನು ಸೇರಿಸುವಾಗ ಕೆಲವೊಮ್ಮೆ ಮೊದಲಿರುವ ಸ್ವರ ಅಥವಾ ಎರಡು ಪದಗಳನ್ನು ನಾವು ಸೇರಿಸುವಾಗ ಮೊದಲಿನ ಪದವನ್ನು ಪೂರ್ವ ಪದ ಅಂತ ಕರಿತೇವೆ, ನಂತರದ ಪದವನ್ನು ನಾವು ಉತ್ತರ ಪದ ಅಂತ ಕರಿತೇವೆ. ಈ ಸಂಧಿ ಪ್ರಕರಣಗಳು ಹೇಗಾಗುತ್ತೆ ಅಂತಂದರೆ ಪೂರ್ವ ಪದ ಪ್ಲಸ್ ಉತ್ತರ ಪದ is equal to ಸಂಧಿಪದ. ಅಂದರೆ ಪೂರ್ವ ಪದ ಮತ್ತು ಉತ್ತರ ಪದ ಸೇರಿದಾಗ ಉಂಟಾಗುವ ಪದವನ್ನು ನಾವು ಸಂಧಿಪದ ಅಂತ ಹೇಳ್ತೀವಿ. ಈಗ ನೋಡಿ, ಗುರುವನ್ನು ಅಂತ ಹೇಳುವಾಗ ನಾವು ಅದನ್ನು ಬಿಡಿಸ್ಕೋಬೇಕಾದ್ರೆ ಗುರು ಪ್ಲಸ್ ಅನ್ನು ಗುರುವನ್ನು ಆಗುತ್ತೆ. ಹಾಗೆ ಬಂಡೆಗಲ್ಲು ಹೇಳಬೇಕಾದ್ರೆ ಬಂಡೆ ಪ್ಲಸ್ ಕಲ್ಲು ಬಂಡೆಗಲ್ಲು ಆಗುತ್ತೆ. ದೇವ ಪ್ಲಸ್ ಆಲಯ ಸೇರಿದಾಗ ದೇವಾಲಯವಾಗುತ್ತದೆ. ಹೀಗೆ ಸಂಧಿಪದಗಳು ಉಂಟಾಗುತ್ತದೆ. ಇನ್ನು ಸಂಧಿಗಳಲ್ಲಿ ಎರಡು ಭಾಗಗಳಿದೆ. ಅದ್ಯಾವುದಪ್ಪ ಅಂತಂದರೆ ಒಂದು ಕನ್ನಡ ಸಂಧಿಗಳು, ಮತ್ತೊಂದು ಸಂಸ್ಕೃತ ಸಂಧಿಗಳು. ಸಂಧಿಗಳಲ್ಲಿ ಎರಡು ವಿಭಾಗಗಳು, ಒಂದು ಕನ್ನಡ ಸಂಧಿಗಳು, ಮತ್ತೊಂದು ಸಂಸ್ಕೃತ ಸಂಧಿಗಳು. ಕನ್ನಡ ಸಂಧಿಗಳನ್ನು ಸಂಧಿ ಕಾರ್ಯದ ಆಧಾರದ ಮೇಲೆ ಎರಡು ಪ್ರಕಾರಗಳಲ್ಲಿ ನಾವು ವಿಂಗಡಿಸ್ತಾ ಇದ್ವಿ. ಒಂದು ಸ್ವರ ಸಂಧಿ, ಇನ್ನೊಂದು ವ್ಯಂಜನ ಸಂಧಿ ಅಂತ. ಸ್ವರದ ಮುಂದೆ ಇನ್ನೊಂದು ಸ್ವರ ಬಂದು ಸಂಧಿಯಾದರೆ ಅದು ಸ್ವರ ಸಂಧಿಯಾಗುತ್ತದೆ. ನೆನ್ಪಿಟ್ಕೊಳ್ಳಿ, ಸ್ವರದ ಮುಂದೆ ಇನ್ನೊಂದು ಸ್ವರ ಬಂದು ಸಂಧಿಯಾದರೆ ಅದು ಸ್ವರ ಸಂಧಿಯಾಗುತ್ತದೆ. ಉದಾಹರಣೆ ನೋಡೋದಾದರೆ ಊರು ಪ್ಲಸ್ ಅಲ್ಲಿ ಊರಲ್ಲಿ, ಮನೆ ಪ್ಲಸ್ ಇಂದ ಮನೆಯಿಂದ. ಇದು ಸ್ವರ ಸಂಧಿಗೆ ಉದಾಹರಣೆ. ಇನ್ನು ವ್ಯಂಜನ ಸಂಧಿಗಳು ಅಂತಂದರೆ ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ಸ್ವರ ಬಂದರೆ ಅದನ್ನು ವ್ಯಂಜನ ಸಂಧಿ ಅಂತ ಹೇಳ್ತೀವಿ. ನೆನ್ಪಿಟ್ಕೊಳ್ಳಿ, ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ಸ್ವರ ಬಂದರೆ ಅದನ್ನು ವ್ಯಂಜನ ಸಂಧಿ ಅಂತಾರೆ. ಉದಾಹರಣೆಗೆ ಹಳೆ ಪ್ಲಸ್ ಗನ್ನಡ ಹಳೆಗನ್ನಡ, ಅಚ್ ಪ್ಲಸ್ ಅಂತ ಅಜಂತ, ಇದೆರಡು ಉದಾಹರಣೆಗಳಾಗುತ್ತದೆ. ಇನ್ನು ಕನ್ನಡ ಸಂಧಿಗಳಲ್ಲಿ ಸ್ವರ ಸಂಧಿಗಳಲ್ಲಿ ಅದರಲ್ಲೂ ಎರಡು ವಿಧ ಇದೆ. ಸ್ವರ ಸಂಧಿಗಳಲ್ಲೂ ಕೂಡ ಎರಡು ವಿಧ, ಒಂದು ಲೋಪಸಂಧಿ, ಇನ್ನೊಂದು ಆಗಮ ಸಂಧಿ. ನೋಡೋಣ ಏನು ಈ ಲೋಪಸಂಧಿ ಅಂದರೆ. ನೋಡಿ, ಲೋಪಸಂಧಿ ಹೆಸರೇ ಹೇಳುತ್ತೆ, ಲೋಪ ಅಂದರೆ ಕಳೆದು ಹೋಗುವಂಥದ್ದು. ಎಲ್ಲಿ ಕಳೆದು ಹೋಗುತ್ತೆ, ಏನು ಕಳೆದು ಹೋಗುತ್ತೆ ಅಂತಂದರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಸ್ವರ ಲೋಪ ಆಗುತ್ತೆ. ಅಂದರೆ ಮೊದಲನೇ ಪದದ ಕೊನೆಯ ಸ್ವರ ಲೋಪ ಆಗೋದಕ್ಕೆ ಇದನ್ನು ಲೋಪಸಂಧಿ ಅಂತ ಹೇಳ್ತೇವೆ.
ಇದನ್ನು ಸ್ವರಲೋಪ ಸಂಧಿ ಅಂತ ಕೂಡ ಹೇಳ್ತಾರೆ, ಲೋಪಸಂಧಿ ಅಥವಾ ಸ್ವರಲೋಪ ಸಂಧಿ. ಉದಾಹರಣೆ ತಗೊಳ್ಳಿ, ಹಣ್ಣು ಪ್ಲಸ್ ಆಗು ಹಣ್ಣಾಗು ಅಂತ ಹೇಳ್ತೀವಿ. ದೇವರು ಪ್ಲಸ್ ಇಂದ ದೇವರಿಂದ. ಇಲ್ಲೇನಾಗಿದೆ, ಉ plus E is equal to E ಆಗತ್ತೆ. ಅಂದರೆ ಇಲ್ಲಿ ನಾವು ಉಕಾರ ಲೋಪವನ್ನು ಮೊದಲನೇದಲ್ಲಿ ಕಳಿತೀವಿ. ದೇವರು ಪ್ಲಸ್ ಇಂದ ದೇವರಿಂದ, ದೇವರು, ಇಲ್ಲಿ ಊಕಾರ ಲೋಪ ಆಗಿದೆ.
ಉ ಪ್ಲಸ್ ಇ ಅಂದರೆ ದೇವರು, ಉ ಪ್ಲಸ್ ಇಂದ ಅಂತಿದೆ, ಇ ಇದೆ. ಹಾಗಾಗಿ ಇಲ್ಲಿ ಬಂದಿರೋದು ಬರೀ ಇ ಮಾತ್ರ, ದೇವರಿಂದ ಆಗಿದೆ, ಉಕಾರ ಲೋಪ ಆಗಿದೆ. ಹಾಗೆ ನಾವು ಇನ್ನೊಂದು ಪದವನ್ನು ನೋಡೋಣ. ಇಲ್ಲಿ ಸ್ವರ್ಗದ ಪ್ಲಸ್ ಒಳಗಿನ, ಸ್ವರ್ಗದೊಳಗಿನ. ಇಲ್ಲಿ ಲೋಪ ಆಗಿರೋದು ಆಕಾರ. ನೋಡಿ, ಆ ಪ್ಲಸ್ ಓ ಸೇರಿ ಓ ಮಾತ್ರ ಉಳ್ಕೊಂಡಿದೆ. ಸ್ವರ್ಗದ ಪ್ಲಸ್ ಒಳಗಿನ, ಅದನ್ನು ಸೇರಿದಾಗ ಸ್ವರ್ಗದೊಳಗಿನ. ಇಲ್ಲಿ ಆಕಾರ ಲೋಪವಾಗಿದೆ. ಇದು ಲೋಪಸಂಧಿ. ಅಂದರೆ ಒಂದು ಸ್ವರ ಲೋಪ ಆಗೋದಕ್ಕೆ ಲೋಪಸಂಧಿ ಅಂತ ಹೇಳ್ತೇವೆ. ಮುಂದಿನದು ಆಗಮ ಸಂಧಿ. ಆಗಮ ಸಂಧಿ ಅಂದ್ರೇನು? ಆಗಮ ಅಂದ್ರೇನು? ಬರೋದು ಅಂತ ಅರ್ಥ. ಯಾವುದು ಎಲ್ಲಿ ಬರುತ್ತೆ ಅಂತಂದರೆ, ಈ ಸಂಧಿ ಕಾರ್ಯ ನಡೆಯುವಾಗ ಇರುವ ವರ್ಣಗಳ ಜೊತೆಗೆ ಮತ್ತೊಂದು ಹೊಸ ವರ್ಣವು ಬಂದು ಸೇರುವುದೇ ಆಗಮ ಸಂಧಿ. ಆಗಮ ಸಂಧಿ ಅಂದರೆ ಏನಂದರೆ, ಸಂಧಿ ಕಾರ್ಯ ನಡೆಯುವಾಗ ಇರುವ ವರ್ಣಗಳ ಜೊತೆ, ಆಗಲೇ ಮೊದಲೇ ಇರುವಂಥ ವರ್ಣಗಳ ಜೊತೆಗೆ ಮತ್ತೊಂದು ಹೊಸ ವರ್ಣವು ಬಂದು ಸೇರಿದಾಗ ಅದು ಆಗಮ ಸಂಧಿ ಆಗತ್ತೆ. ಈ ಆಗಮ ಸಂಧಿಯಲ್ಲೂ ಕೂಡ ನಾವು ಎರಡು ವಿಧಗಳನ್ನು ನೋಡ್ತೀವಿ. ಕೆಲವು ಪದಗಳಲ್ಲಿ ಯಕಾರ ಆಗಮ ಆಗತ್ತೆ, ಆಗ ಅದನ್ನು ನಾವು ಯಕಾರಾಗಮ ಸಂಧಿ ಅಂತ ಹೇಳ್ತೀವಿ. ಇನ್ನು ಕೆಲವು ಪದಗಳಲ್ಲಿ ಏನಾಗತ್ತೆ, ವಕಾರ ಆಗಮ ಆಗತ್ತೆ, ಆವಾಗ ನಾವು ವಕಾರಾಗಮ ಸಂಧಿ ಅಂತ ಕರಿತೀವಿ. ಈಗ ಸರಿಯಾಗಿ ನೋಡೋಣ ಬನ್ನಿ, ಯಾವಾಗ ಯಕಾರಾಗಮ ಆಗತ್ತೆ ಅಂತಂದರೆ, ಪೂರ್ವ ಪದದ ಅಂತ್ಯದಲ್ಲಿರುವಂತಹ ಆ, ಇ, ಈ, ಎ, ಎ, I ಈ ಸ್ವರಗಳ ಮುಂದೆ ಮತ್ತೊಂದು ಸ್ವರ ಬಂದರೆ ಅದು ಸಂಧಿಯಾಗುವಾಗ ಇರುವ ಎರಡೂ ಸ್ವರಗಳನ್ನು ಕೆಡಿಸದೆ ಹೊಸದಾಗಿ ಯ ಅಕ್ಷರದ ಆಗಮವಾಗುವುದಕ್ಕೆ ಯಕಾರಾಗಮ ಸಂಧಿ ಅಂತ ಹೇಳ್ತಾರೆ. ಮತ್ತೊಮ್ಮೆ ಹೇಳ್ತೀನಿ ನೋಡಿ. ಪೂರ್ವ ಪದ ಮೊದಲನೇ ಪದದಲ್ಲಿ ಕೊನೆಯಾಗುವಾಗ ಅದರಲ್ಲಿ ಆ, ಇ, ಈ, ಎ, ಎ, I ಈ ಸ್ವರಗಳು ಇದ್ದು ಅದರ ಮುಂದೆ ಮತ್ತೊಂದು ಸ್ವರ ಬಂದರೆ ಸಂಧಿಯಾಗುವಾಗ ಈ ಎರಡೂ ಸ್ವರಗಳನ್ನು ಕೆಡಿಸದೆ ಹೊಸದಾಗಿ ಯ ಅಕ್ಷರ ಆಗಮವಾಗುವುದಕ್ಕೆ ಯಕಾರಾಗಮ ಸಂಧಿ ಅಂತ ಹೇಳ್ತಾರೆ. ಗೊತ್ತಾಯ್ತಲ್ಲ? ಇನ್ನು ಇದಾದ ನಂತರ ವಕಾರಾಗಮ ಸಂಧಿ ಅದು ಹೇಗಾಗುತ್ತೆ ಅಂತ ನೋಡೋಣ. ವಕಾರಾಗಮ ಸಂಧಿಯಲ್ಲಿ ಏನಾಗತ್ತೆ? ಪೂರ್ವ ಪದದ ಅಂತ್ಯದಲ್ಲಿರುವಂಥ ಉ, ಊ, ಯ, ಒ, ಓ ಸ್ವರಗಳ ಮುಂದೆ ಬೇರೆ ಸ್ವರಗಳು ಬಂದರೆ ಅದು ವಕಾರಾಗಮ ಸಂಧಿ ಆಗತ್ತೆ. ಈ ವಕಾರಾಗಮ ಓದಕ್ಕೆ ನಾವು ವಕಾರಾಗಮ ಸಂಧಿ ಅಂತ ಹೇಳ್ತೀವಿ. ನೋಡಿ, ಯಾವ್ಯಾವುದು ಇಲ್ಲಿ ಅಂದರೆ ಉ, ಉ, ಯ, ಒ, ಓ ಸ್ವರಗಳ ಮುಂದೆ ಬೇರೆ ಸ್ವರಗಳು ಬಂದರೆ ಆಗ ಅದನ್ನು ನಾವು ವಕಾರಾಗಮ ಸಂಧಿ ಅಂತ ಹೇಳ್ತೇವೆ.
ಇನ್ನು ಉದಾಹರಣೆಗಳನ್ನು ನೋಡೋಣ. ಏನಪ್ಪ ಅಂದರೆ ಯಕಾರಾಗಮ ಸಂಧಿಗೆ ಎದೆ ಎ ಇದೆ ಕೊನೆಯ ಅಕ್ಷರ ಪ್ಲಸ್ ಒಡೆದು ಓ ಬಂದಿದೆ, ಒಡೆದು ಎದೆಯೊಡೆದು. ನೋಡಿ, ಎದೆ ಎ ಇದೆ ಪ್ಲಸ್ ಒಡೆದು ಇದೆ, ಎದೆಯೊಡೆದು, ಇಲ್ಲಿ ಯಕಾರ ಬಂದಿದೆ. ಶಕ್ತಿ ಇ ಕೊನೆ ಆಗುತ್ತೆ ಪ್ಲಸ್ ಅನ್ನು ಆ ಇದೆ, ಇ ಪ್ಲಸ್ ಆ ಇದೆ, ಅದರ ಜೊತೆಗೆ ಮಧ್ಯದಲ್ಲಿ ಯಾ ಬರುತ್ತೆ. ಇದನ್ನು ನಾವು ಒಟ್ಟುಗೂಡಿಸಿದಾಗ ಏನಾಗ್ತದೆ, ಇದು ಶಕ್ತಿಯನ್ನು ಆಗ್ತಾ ಇದೆ. ಹಾಗೆ ಗಾಬರಿ ಪ್ಲಸ್ ಆಗು ಗಾಬರಿಯಾಗು, ಇಲ್ಲೆಲ್ಲ ನೀವು ಯಕಾರ ಬರೋದನ್ನು ಕಾಣಿಸುತ್ತಲ್ವ, ಅದಕ್ಕೋಸ್ಕರ ಇದನ್ನು ನಾವು ಯಕಾರಾಗಮ ಸಂಧಿ ಅಂತ ಹೇಳ್ತೇವೆ.
ಈಗ ವಕಾರಾಗಮ ಸಂಧಿಯ ಉದಾಹರಣೆಯನ್ನು ನೋಡೋಣ. ಗುರು ಉಕಾರ ಇದೆ ಪ್ಲಸ್ ಅನ್ನು ಆಕಾರ ಇದೆ, ಉ ಪ್ಲಸ್ ಆ ಇದೆ. ಈ ಉ ಪ್ಲಸ್ ಆ ಏನಾಗುತ್ತೆ? ವಾ ಆಗತ್ತೆ. ಗುರುವನ್ನು, ಉ ಹಾಗೆ ಇದೆ ಆದರೆ ಅಕಾರ ವಾ ಆಗತ್ತೆ, ಗುರುವನ್ನು ಆಗತ್ತೆ. ಹಣ ಪ್ಲಸ್ ಇದು ಹಣವಿದು, ಈ ಇಲ್ಲಿ ವಕಾರ ಆಗತ್ತೆ. ಜಯ ಪ್ಲಸ್ ಆಗಲಿ ಜಯವಾಗಲಿ, ಹೀಗೆ ಬದಲಾಗ್ತಾ ಹೋಗುತ್ತೆ. ಇದು ವಕಾರಾಗಮ ಸಂಧಿ.
ಇನ್ನು ಮುಂದಿನದು ಆದೇಶ ಸಂಧಿ. ಈ ಆದೇಶ ಸಂಧಿ ಕನ್ನಡ ಸಂಧಿ ವ್ಯಂಜನದ ಸಂಧಿ ಇದು. ಇದಕ್ಕೆ ಮುಖ್ಯವಾಗಿ ಏನಪ್ಪ ಅಂತಂದರೆ ಸಂಧಿಯಾಗುವಾಗ ಒಂದು ಅಕ್ಷರದ ಬದಲಿಗೆ ಬೇರೊಂದು ಅಕ್ಷರ ಬರುವುದಕ್ಕೆ ಆದೇಶ ಸಂಧಿ ಅಂತ ಹೇಳ್ತಾರೆ. ಉತ್ತರ ಪದದ ಆದಿಯಲ್ಲಿರುವಂತಹ ಕ ತ ಪ ಅಕ್ಷರಗಳ ಬದಲಾಗಿ ಕ್ರಮವಾಗಿ ಗ ದ ಬಗಳು ಆದೇಶವಾಗಿ ಬರುತ್ತದೆ. ನೋಡಿ, ಇಲ್ಲೆಲ್ಲ ಕೂಡ ವ್ಯಂಜನದ ಅಕ್ಷರಗಳು ಏನು ಬರುತ್ತೆ ಇಲ್ಲಿ, ಕ ತ ಪಗಳಿಗೆ ಬದಲಾಗಿ ಗ ದ ಬಗಳು ಬಂದಾಗ ಆದೇಶವಾಗಿ ಬರೋದಕ್ಕೆ ಇದನ್ನು ಆದೇಶ ಸಂಧಿ ಅಂತ ಹೇಳ್ತಾರೆ. ಉದಾಹರಣೆಯನ್ನು ನೋಡೋಣ ಬನ್ನಿ. ಇಲ್ಲಿ ನೋಡಿ, ಎಳೆ ಇದು ಪೂರ್ವಪದ ಪ್ಲಸ್ ಕರು, ಕರು ಇದು ಉತ್ತರ ಪದ, ಸೇರಿದಾಗ ಏನಾಗುತ್ತೆ, ಎಳೆಗರು ಆಗುತ್ತೆ. ಇಲ್ಲಿ ಉತ್ತರ ಪದದ ಕಕಾರಕ್ಕೆ ಬದಲಾಗಿ ಗ ಬಂದಿದೆ. ಹಾಗೆಯೇ ಹಗಲು ಗನಸು, ಹಗಲು ಪ್ಲಸ್ ಕನಸು ಇಲ್ಲಿ ಗನಸು ಆಗುತ್ತೆ, ಹಗಲು ಗನಸು ಆಗುತ್ತೆ. ಅದೇ ಥರ ಮೈ ಪ್ಲಸ್ ತೋರು, ತೋರು ತಕಾರ ಇದೆ, ಇದೇನಾಗುತ್ತೆ, ಈ ಎರಡೂ ಪದಗಳನ್ನ ಸೇರಿಸಿದಾಗ ಮೈದೋರು ಅಂತ ಆಗತ್ತೆ. ಬೆಟ್ಟ ಪ್ಲಸ್ ತಾವರೆ, ಇಲ್ಲೂ ಕೂಡ ತಾಕಾರ ಇದೆ, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ದಾಕಾರ ಬಂತು, ತಾಗೆ ಬದಲಾಗಿ ದಾಕಾರ ಬಂತು. ಹಾಗೆ ಹನಿ ಪ್ಲಸ್ ಕೂಡು, ಇಲ್ಲಿ ಕೂಡ ಹನಿಗೂಡು ಗಾಕಾರ ಬಂತು. ಹೀಗೆ ಆದೇಶ ಸಂಧಿ ಉಂಟಾಗುತ್ತದೆ. ಗೊತ್ತಾಯ್ತಲ್ಲ?
ಸ್ನೇಹಿತರೆ, ಗೊತ್ತಾಯ್ತಲ್ಲ ಸಂಧಿ ಪ್ರಕರಣ ಅಂದರೆ ಏನು, ಹೇಗೆ ಪದಗಳು ಸಂಧಿ ಪದಗಳಾಗತ್ತೆ, ಅದಕ್ಕಿರುವಂತಹ ನಿಯಮಗಳೇನು, ಎಷ್ಟು ಸಂಧಿಗಳನ್ನು ನಾವು ಕನ್ನಡ ಸಂಧಿಗಳಂತ ಹೇಳ್ತೀವಿ, ಅದಕ್ಕಿರುವಂಥ ಒಂದು ನಿಯಮಗಳೇನು ಅಂತ ಎಲ್ಲ ತಿಳ್ಕೊಂಡ್ರಲ್ಲ, ಗೊತ್ತಾಯ್ತಲ್ವಾ? ಇನ್ನು ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳ್ಕೋಬೇಕು ಅಂತಂದರೆ ನೀವು ಮುಂದಿನ ವಿಡಿಯೋನ ನೋಡಬೇಕಾಗತ್ತೆ. ಮರೀದೆ ನೋಡಿ ಮುಂದಿನ ವಿಡಿಯೋ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.
Hi friends, if you want to say happy and safe journey in Kannada, you have to tell ನಿಮ್ಮ ಪ್ರಯಾಣ ಸುಖವಾಗಿ ಮತ್ತು ಸುರಕ್ಷಿತವಾಗಿರಲಿ. ನೀವು ಯಾರಿಗಾದರೂ ಪ್ರಯಾಣಕ್ಕೆ ನೀವು ಅವ್ರಿಗೆ ಶುಭ ಕೋರಬೇಕಾದ್ರೆ ನಿಮ್ಮ ಪ್ರಯಾಣ ಸುಖವಾಗಿ ಮತ್ತು ಸುರಕ್ಷಿತವಾಗಿರಲಿ ಅಂತ ಹೇಳಬೇಕು. ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್. ನಿಮಗೆ ಇನ್ನಷ್ಟು ಮತ್ತಷ್ಟು ಕಲೀಲಿಕ್ಕೆ ಅವಕಾಶಗಳು ಸಿಗುತ್ತೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.